Welcome back. Metro ಪ್ರಯಾಣಿಕರಿಗೆ BMRCL ಈಗ ಒಂದು ಗುಡ್ news ಕೊಟ್ಟಿದೆ. ಆಗಸ್ಟ್ ಹದಿನೈದರ ಒಳಗೆ ಎಲ್ಲೋ ಮಾರ್ಗ ಕಾರ್ಯಾರಂಭ ಆಗುತ್ತೆ ಅನ್ನುವಂತ ಗುಡ್ news ಅನ್ನ ಮೆಟ್ರೋ ಪ್ರಯಾಣಿಕರಿಗೆ BMRCL ಕೊಟ್ಟಿದೆ. ಈ yellow line ವಿಳಂಬ ಆಗ್ತಾ ಇದೆ ಅನ್ನುವಂತ ಒಂದಷ್ಟು ಮಾತುಗಳು ಕೇಳಿ ಬರ್ತಾ ಇತ್ತು. ಆದ್ರೆ ಈಗ ಸದ್ಯದಲ್ಲೇ ಆರಂಭ ಅಂತ ಹೇಳ್ತಾ ಇದೆ BMRCL. ಪರೀಕ್ಷಾರ್ಥ ಪ್ರಯೋಗ ಯಶಸ್ವಿಯಾದಂತಹ ಹಿನ್ನೆಲೆಯಲ್ಲಿ ಆರ್ವಿ ರಸ್ತೆ ಟು ಬೊಮ್ಮಸಂದ್ರ ಮೆಟ್ರೋ ಸಂಚಾರಕ್ಕೆ ಮುಕ್ತ ಆಗ್ತಾ ಇದೆ. BMRCL ಎಂಡಿ Maheshwar Rao ಮಾಹಿತಿಯನ್ನ ನೀಡಿದ್ದಾರೆ. yellow line ಡಿಲೇ ಆಗ್ತಾ ಇದೆ, ವಿಳಂಬ ಆಗ್ತಾ ಇದೆ ಅನ್ನುವಂತ ಒಂದಷ್ಟು ವಿಚಾರಗಳು ಕೇಳಿ ಬರ್ತಾ ಇತ್ತು. ಆದ್ರೆ ಸದ್ಯದಲ್ಲೇ yellow line ಇನ್ನು ಕಾರ್ಯಾರಂಭ ಮಾಡೋದಕ್ಕೆ ಆರಂಭ ಆಗತ್ತೆ ಅನ್ನುವಂಥದ್ದನ್ನ BMRCL ಹೇಳ್ತಾ ಇದೆ. BMRCL ಎಂಡಿ Maheshwar Rao ಮಾಹಿತಿಯನ್ನ ಕೊಟ್ಟಿದ್ದಾರೆ. ಆಗಸ್ಟ್ ಹದಿನೈದರ ಒಳಗೆ yellow line ಕಾರ್ಯಾರಂಭ ಮಾಡೋದಕ್ಕೆ ಶುರು ಆಗತ್ತೆ. ಪರೀಕ್ಷಾರ್ಥ ಪರೀಕ್ಷೆಯನ್ನ ನಡೆಸಿದ್ರು, ಅದು ಯಶಸ್ವಿ ಆಗಿದೆ ಅನ್ನುವಂಥ ವಿಚಾರವನ್ನ ಕೂಡ ಈಗಾಗಲೇ ಎಂಡಿ ತಿಳಿಸಿರುವುದು. ಆ ನಿಟ್ಟಿನಲ್ಲಿ ಸದ್ಯದಲ್ಲೇ yellow line ಕಾರ್ಯಾರಂಭ ಮಾಡೋದಕ್ಕೆ ಆರಂಭ ಮಾಡುತ್ತೆ ಅನ್ನುವಂತ ಮಾಹಿತಿ ಇದೆ. Welcome back. Metro ಪ್ರಯಾಣಿಕರಿಗೆ BMRCL ಈಗ ಒಂದು ಗುಡ್ news ಕೊಟ್ಟಿದೆ. ಆಗಸ್ಟ್ ಹದಿನೈದರ ಒಳಗೆ ಎಲ್ಲೋ ಮಾರ್ಗ ಕಾರ್ಯಾರಂಭ ಆಗುತ್ತೆ ಅನ್ನುವಂತ ಗುಡ್ news ಅನ್ನ ಮೆಟ್ರೋ ಪ್ರಯಾಣಿಕರಿಗೆ BMRCL ಕೊಟ್ಟಿದೆ. ಈ yellow line ವಿಳಂಬ ಆಗ್ತಾ ಇದೆ ಅನ್ನುವಂತ ಒಂದಷ್ಟು ಮಾತುಗಳು ಕೇಳಿ ಬರ್ತಾ ಇತ್ತು. ಆದ್ರೆ ಈಗ ಸದ್ಯದಲ್ಲೇ ಆರಂಭ ಅಂತ ಹೇಳ್ತಾ ಇದೆ BMRCL. ಪರೀಕ್ಷಾರ್ಥ ಪ್ರಯೋಗ ಯಶಸ್ವಿಯಾದಂತಹ ಹಿನ್ನೆಲೆಯಲ್ಲಿ ಆರ್ವಿ ರಸ್ತೆ ಟು ಬೊಮ್ಮಸಂದ್ರ ಮೆಟ್ರೋ ಸಂಚಾರಕ್ಕೆ ಮುಕ್ತ ಆಗ್ತಾ ಇದೆ. BMRCL ಎಂಡಿ Maheshwar Rao ಮಾಹಿತಿಯನ್ನ ನೀಡಿದ್ದಾರೆ. yellow line ಡಿಲೇ ಆಗ್ತಾ ಇದೆ, ವಿಳಂಬ ಆಗ್ತಾ ಇದೆ ಅನ್ನುವಂತ ಒಂದಷ್ಟು ವಿಚಾರಗಳು ಕೇಳಿ ಬರ್ತಾ ಇತ್ತು. ಆದ್ರೆ ಸದ್ಯದಲ್ಲೇ yellow line ಇನ್ನು ಕಾರ್ಯಾರಂಭ ಮಾಡೋದಕ್ಕೆ ಆರಂಭ ಆಗತ್ತೆ ಅನ್ನುವಂಥದ್ದನ್ನ BMRCL ಹೇಳ್ತಾ ಇದೆ. BMRCL ಎಂಡಿ Maheshwar Rao ಮಾಹಿತಿಯನ್ನ ಕೊಟ್ಟಿದ್ದಾರೆ. ಆಗಸ್ಟ್ ಹದಿನೈದರ ಒಳಗೆ yellow line ಕಾರ್ಯಾರಂಭ ಮಾಡೋದಕ್ಕೆ ಶುರು ಆಗತ್ತೆ. ಪರೀಕ್ಷಾರ್ಥ ಪರೀಕ್ಷೆಯನ್ನ ನಡೆಸಿದ್ರು, ಅದು ಯಶಸ್ವಿ ಆಗಿದೆ ಅನ್ನುವಂಥ ವಿಚಾರವನ್ನ ಕೂಡ ಈಗಾಗಲೇ ಎಂಡಿ ತಿಳಿಸಿರುವುದು. ಆ ನಿಟ್ಟಿನಲ್ಲಿ ಸದ್ಯದಲ್ಲೇ yellow line ಕಾರ್ಯಾರಂಭ ಮಾಡೋದಕ್ಕೆ ಆರಂಭ ಮಾಡುತ್ತೆ ಅನ್ನುವಂತ ಮಾಹಿತಿ ಇದೆ. Welcome back. Metro ಪ್ರಯಾಣಿಕರಿಗೆ BMRCL ಈಗ ಒಂದು ಗುಡ್ news ಕೊಟ್ಟಿದೆ. ಆಗಸ್ಟ್ ಹದಿನೈದರ ಒಳಗೆ ಎಲ್ಲೋ ಮಾರ್ಗ ಕಾರ್ಯಾರಂಭ ಆಗುತ್ತೆ ಅನ್ನುವಂತ ಗುಡ್ news ಅನ್ನ ಮೆಟ್ರೋ ಪ್ರಯಾಣಿಕರಿಗೆ BMRCL ಕೊಟ್ಟಿದೆ. ಈ yellow line ವಿಳಂಬ ಆಗ್ತಾ ಇದೆ ಅನ್ನುವಂತ ಒಂದಷ್ಟು ಮಾತುಗಳು ಕೇಳಿ ಬರ್ತಾ ಇತ್ತು. ಆದ್ರೆ ಈಗ ಸದ್ಯದಲ್ಲೇ ಆರಂಭ ಅಂತ ಹೇಳ್ತಾ ಇದೆ BMRCL.
ಪರೀಕ್ಷಾರ್ಥ ಪ್ರಯೋಗ ಯಶಸ್ವಿಯಾದಂತಹ ಹಿನ್ನೆಲೆಯಲ್ಲಿ ಆರ್ವಿ ರಸ್ತೆ ಟು ಬೊಮ್ಮಸಂದ್ರ ಮೆಟ್ರೋ ಸಂಚಾರಕ್ಕೆ ಮುಕ್ತ ಆಗ್ತಾ ಇದೆ. BMRCL MD Maheshwar Rao ಮಾಹಿತಿಯನ್ನ ನೀಡಿದ್ದಾರೆ. yellow line ಡಿಲೇ ಆಗ್ತಾ ಇದೆ, ವಿಳಂಬ ಆಗ್ತಾ ಇದೆ ಅನ್ನುವಂತ ಒಂದಷ್ಟು ವಿಚಾರಗಳು ಕೇಳಿ ಬರ್ತಾ ಇತ್ತು. ಆದ್ರೆ ಸದ್ಯದಲ್ಲೇ yellow line ಇನ್ನು ಕಾರ್ಯಾರಂಭ ಮಾಡೋದಕ್ಕೆ ಆರಂಭ ಆಗತ್ತೆ ಅನ್ನುವಂಥದ್ದನ್ನ BMRCL ಹೇಳ್ತಾ ಇದೆ. BMRCL MD Maheshwar Rao ಮಾಹಿತಿಯನ್ನ ಕೊಟ್ಟಿದ್ದಾರೆ. ಆಗಸ್ಟ್ ಹದಿನೈದರ ಒಳಗೆ yellow line ಕಾರ್ಯಾರಂಭ ಮಾಡೋದಕ್ಕೆ ಶುರು ಆಗತ್ತೆ. ಪರೀಕ್ಷಾರ್ಥ ಪರೀಕ್ಷೆಯನ್ನ ನಡೆಸಿದ್ರು, ಅದು ಯಶಸ್ವಿ ಆಗಿದೆ ಅನ್ನುವಂಥ ವಿಚಾರವನ್ನ ಕೂಡ ಈಗಾಗಲೇ ಎಂಡಿ ತಿಳಿಸಿರುವುದು. ಆ ನಿಟ್ಟಿನಲ್ಲಿ ಸದ್ಯದಲ್ಲೇ yellow line ಕಾರ್ಯಾರಂಭ ಮಾಡೋದಕ್ಕೆ ಆರಂಭ ಮಾಡುತ್ತೆ ಅನ್ನುವಂತ ಮಾಹಿತಿ ಇದೆ. Welcome back. Metro ಪ್ರಯಾಣಿಕರಿಗೆ BMRCL ಈಗ ಒಂದು ಗುಡ್ news ಕೊಟ್ಟಿದೆ. ಆಗಸ್ಟ್ ಹದಿನೈದರ ಒಳಗೆ ಎಲ್ಲೋ ಮಾರ್ಗ ಕಾರ್ಯಾರಂಭ ಆಗತ್ತೆ ಅನ್ನುವಂತ ಗುಡ್ news ಅನ್ನ ಮೆಟ್ರೋ ಪ್ರಯಾಣಿಕರಿಗೆ BMRCL ಕೊಟ್ಟಿದೆ. ಈ yellow line ವಿಳಂಬ ಆಗ್ತಾ ಇದೆ ಅನ್ನುವಂತ ಒಂದಷ್ಟು ಮಾತುಗಳು ಕೇಳಿ ಬರ್ತಾ ಇತ್ತು. ಆದ್ರೆ ಈಗ ಸದ್ಯದಲ್ಲೇ ಆರಂಭ ಅಂತ ಹೇಳ್ತಾ ಇದೆ BMRCL. ಪರೀಕ್ಷಾರ್ಥ ಪ್ರಯೋಗ ಯಶಸ್ವಿಯಾದಂತಹ ಹಿನ್ನೆಲೆಯಲ್ಲಿ ಆರ್ವಿ ರಸ್ತೆ ಟು ಬೊಮ್ಮಸಂದ್ರ ಮೆಟ್ರೋ ಸಂಚಾರಕ್ಕೆ ಮುಕ್ತ ಆಗ್ತಾ ಇದೆ. BMRCL MD Maheshwar Rao ಮಾಹಿತಿಯನ್ನ ನೀಡಿದ್ದಾರೆ. yellow line ಡಿಲೇ ಆಗ್ತಾ ಇದೆ, ವಿಳಂಬ ಆಗ್ತಾ ಇದೆ ಅನ್ನುವಂತ ಒಂದಷ್ಟು ವಿಚಾರಗಳು ಕೇಳಿ ಬರ್ತಾ ಇತ್ತು. ಆದ್ರೆ ಸದ್ಯದಲ್ಲೇ yellow line ಇನ್ನು ಕಾರ್ಯಾರಂಭ ಮಾಡೋದಕ್ಕೆ ಆರಂಭ ಆಗತ್ತೆ ಅನ್ನುವಂಥದ್ದನ್ನ BMRCL ಹೇಳ್ತಾ ಇದೆ. BMRCL MD Maheshwar Rao ಮಾಹಿತಿಯನ್ನ ಕೊಟ್ಟಿದ್ದಾರೆ. ಆಗಸ್ಟ್ ಹದಿನೈದರ ಒಳಗೆ yellow line ಕಾರ್ಯಾರಂಭ ಮಾಡೋದಕ್ಕೆ ಶುರು ಆಗತ್ತೆ. ಪರೀಕ್ಷಾರ್ಥ ಪರೀಕ್ಷೆಯನ್ನ ನಡೆಸಿದ್ರು, ಅದು ಯಶಸ್ವಿ ಆಗಿದೆ ಅನ್ನುವಂಥ ವಿಚಾರವನ್ನ ಕೂಡ ಈಗಾಗಲೇ ಎಂಡಿ ತಿಳಿಸಿರುವುದು. ಆ ನಿಟ್ಟಿನಲ್ಲಿ ಸದ್ಯದಲ್ಲೇ yellow line ಕಾರ್ಯಾರಂಭ ಮಾಡೋದಕ್ಕೆ ಆರಂಭ ಮಾಡುತ್ತೆ ಅನ್ನುವಂತ ಮಾಹಿತಿ ಇದೆ. Welcome back. Metro ಪ್ರಯಾಣಿಕರಿಗೆ BMRCL ಈಗ ಒಂದು ಗುಡ್ news ಕೊಟ್ಟಿದೆ. ಆಗಸ್ಟ್ ಹದಿನೈದರ ಒಳಗೆ ಎಲ್ಲೋ ಮಾರ್ಗ ಕಾರ್ಯಾರಂಭ ಆಗತ್ತೆ ಅನ್ನುವಂತ ಗುಡ್ news ಅನ್ನ ಮೆಟ್ರೋ ಪ್ರಯಾಣಿಕರಿಗೆ BMRCL ಕೊಟ್ಟಿದೆ. ಈ yellow line ವಿಳಂಬ ಆಗ್ತಾ ಇದೆ ಅನ್ನುವಂತ ಒಂದಷ್ಟು ಮಾತುಗಳು ಕೇಳಿ ಬರ್ತಾ ಇತ್ತು. ಆದ್ರೆ ಈಗ ಸದ್ಯದಲ್ಲೇ ಆರಂಭ ಅಂತ ಹೇಳ್ತಾ ಇದೆ BMRCL. ಪರೀಕ್ಷಾರ್ಥ ಪ್ರಯೋಗ ಯಶಸ್ವಿಯಾದಂತಹ ಹಿನ್ನೆಲೆಯಲ್ಲಿ ಆರ್ವಿ ರಸ್ತೆ ಟು ಬೊಮ್ಮಸಂದ್ರ ಮೆಟ್ರೋ ಸಂಚಾರಕ್ಕೆ ಮುಕ್ತ ಆಗ್ತಾ ಇದೆ. BMRCL MD Maheshwar Rao ಮಾಹಿತಿಯನ್ನ ನೀಡಿದ್ದಾರೆ.
yellow line ಡಿಲೇ ಆಗ್ತಾ ಇದೆ, ವಿಳಂಬ ಆಗ್ತಾ ಇದೆ ಅನ್ನುವಂತ ಒಂದಷ್ಟು ವಿಚಾರಗಳು ಕೇಳಿ ಬರ್ತಾ ಇತ್ತು. ಆದ್ರೆ ಸದ್ಯದಲ್ಲೇ yellow line ಇನ್ನು ಕಾರ್ಯಾರಂಭ ಮಾಡೋದಕ್ಕೆ ಆರಂಭ ಆಗತ್ತೆ ಅನ್ನುವಂಥದ್ದನ್ನ BMRCL ಹೇಳ್ತಾ ಇದೆ. BMRCL ಎಂಡಿ Maheshwar Rao ಮಾಹಿತಿಯನ್ನ ಕೊಟ್ಟಿದ್ದಾರೆ. ಆಗಸ್ಟ್ ಹದಿನೈದರ ಒಳಗೆ yellow line ಕಾರ್ಯಾರಂಭ ಮಾಡೋದಕ್ಕೆ ಶುರು ಆಗತ್ತೆ. ಪರೀಕ್ಷಾರ್ಥ ಪರೀಕ್ಷೆಯನ್ನ ನಡೆಸಿದ್ರು, ಅದು ಯಶಸ್ವಿ ಆಗಿದೆ ಅನ್ನುವಂಥ ವಿಚಾರವನ್ನ ಕೂಡ ಈಗಾಗಲೇ ಎಂಡಿ ತಿಳಿಸಿರುವುದು. ಆ ನಿಟ್ಟಿನಲ್ಲಿ ಸದ್ಯದಲ್ಲೇ yellow line ಕಾರ್ಯಾರಂಭ ಮಾಡೋದಕ್ಕೆ ಆರಂಭ ಮಾಡುತ್ತೆ ಅನ್ನುವಂತ ಮಾಹಿತಿ ಇದೆ. Welcome back. Metro ಪ್ರಯಾಣಿಕರಿಗೆ BMRCL ಈಗ ಒಂದು ಗುಡ್ news ಕೊಟ್ಟಿದೆ. ಆಗಸ್ಟ್ ಹದಿನೈದರ ಒಳಗೆ ಎಲ್ಲೋ ಮಾರ್ಗ ಕಾರ್ಯಾರಂಭ ಆಗುತ್ತೆ ಅನ್ನುವಂತ ಗುಡ್ news ಅನ್ನ ಮೆಟ್ರೋ ಪ್ರಯಾಣಿಕರಿಗೆ BMRCL ಕೊಟ್ಟಿದೆ. ಈ yellow line ವಿಳಂಬ ಆಗ್ತಾ ಇದೆ ಅನ್ನುವಂತ ಒಂದಷ್ಟು ಮಾತುಗಳು ಕೇಳಿ ಬರ್ತಾ ಇತ್ತು. ಆದ್ರೆ ಈಗ ಸದ್ಯದಲ್ಲೇ ಆರಂಭ ಅಂತ ಹೇಳ್ತಾ ಇದೆ BMRCL. ಪರೀಕ್ಷಾರ್ಥ ಪ್ರಯೋಗ ಯಶಸ್ವಿಯಾದಂತಹ ಹಿನ್ನೆಲೆಯಲ್ಲಿ ಆರ್ವಿ ರಸ್ತೆ ಟು ಬೊಮ್ಮಸಂದ್ರ ಮೆಟ್ರೋ ಸಂಚಾರಕ್ಕೆ ಮುಕ್ತ ಆಗ್ತಾ ಇದೆ. BMRCL ಎಂಡಿ Maheshwar Rao ಮಾಹಿತಿಯನ್ನ ನೀಡಿದ್ದಾರೆ. yellow line ಡಿಲೇ ಆಗ್ತಾ ಇದೆ, ವಿಳಂಬ ಆಗ್ತಾ ಇದೆ ಅನ್ನುವಂತ ಒಂದಷ್ಟು ವಿಚಾರಗಳು ಕೇಳಿ ಬರ್ತಾ ಇತ್ತು. ಆದ್ರೆ ಸದ್ಯದಲ್ಲೇ yellow line ಇನ್ನು ಕಾರ್ಯಾರಂಭ ಮಾಡೋದಕ್ಕೆ ಆರಂಭ ಆಗತ್ತೆ ಅನ್ನುವಂಥದ್ದನ್ನ BMRCL ಹೇಳ್ತಾ ಇದೆ. BMRCL ಎಂಡಿ Maheshwar Rao ಮಾಹಿತಿಯನ್ನ ಕೊಟ್ಟಿದ್ದಾರೆ. ಆಗಸ್ಟ್ ಹದಿನೈದರ ಒಳಗೆ yellow line ಕಾರ್ಯಾರಂಭ ಮಾಡೋದಕ್ಕೆ ಶುರು ಆಗತ್ತೆ. ಪರೀಕ್ಷಾರ್ಥ ಪರೀಕ್ಷೆಯನ್ನ ನಡೆಸಿದ್ರು, ಅದು ಯಶಸ್ವಿ ಆಗಿದೆ ಅನ್ನುವಂಥ ವಿಚಾರವನ್ನ ಕೂಡ ಈಗಾಗಲೇ ಎಂಡಿ ತಿಳಿಸಿರುವುದು. ಆ ನಿಟ್ಟಿನಲ್ಲಿ ಸದ್ಯದಲ್ಲೇ yellow line ಕಾರ್ಯಾರಂಭ ಮಾಡೋದಕ್ಕೆ ಆರಂಭ ಮಾಡುತ್ತೆ ಅನ್ನುವಂತ ಮಾಹಿತಿ ಇದೆ.